Hello friends, welcome back to my YouTube channel. ನಾನು ಭಾಗ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗೊತ್ತೇ ಅಲ್ಲ, ನಾನು ರೆಗ್ಯುಲರಾಗಿ ನೋಡ್ತಾ ಇದ್ರು ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತು, ನಾನು ಕರ್ನಾಟಕದ ಹುಡುಗಿ. ಸೊ ಹೈದ್ರಾಬಾದಲ್ಲಿ ಸೆಟಲ್ ಆಗಿದ್ದೀವಿ. ಹೈದ್ರಾಬಾದಿಂದ ನಾನು ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಸೊ ಇವತ್ತು ಹೈದ್ರಾಬಾದಲ್ಲಿ ನಾನು ಒಂದು ಮೀನ್ಸ್ ಒಂದು ಹಂಗೆ ಫುಡ್ ರಿವ್ಯೂ ಕೊಡೋಣ ಅಂದ್ಕೊಂಡು, ಯಾವಾಗಲೂ ನಿಮಗೆ ಮನೆ ಒಳಗೇನೆ ಅದೇ ಮಕ್ಳಿಗೆ ತಿನ್ನಿಸೋದು, ಅದೇ ಮಕ್ಕಳಿಗೆ ರೆಡಿ ಬರೀ ಇದೇ ಮಾಡ್ತಾ ಇರ್ತೀನಲ್ಲ ಮನೆ ಕೆಲಸದ ಜೊತೆ. ಸೊ ಇವತ್ತು just for change, let me take out, so ಹೊರಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಇರುತ್ತೆ ಏನು, ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ. ಕುತ್ಕೊಂಡು ಕ್ಲಾತ್ನೆಲ್ಲ ಫೋಲ್ಡ್ ಮಾಡ್ತಾ ಇದ್ದೆ, ನೋಡ್ಬೋದು ಇಲ್ಲಿ. ಸೊ ಇವತ್ತೇನು ಪ್ಲಾನೇ ಇರಲಿಲ್ಲ, ಸಡನ್ ಪ್ಲಾನ್. ನಮ್ಮ ಮನೆಯವ್ರಿಗೆ ಲಂಚ್ ಏನು ಮಾಡಲಿ ರೀ ಅಂತ ಕೇಳ್ತಾ ಇದ್ದೆ. ಕ್ಲಾತ್ನೆಲ್ಲ ಫೋಲ್ಡ್ ಮಾಡಿದೆ. ಗೊತ್ತು, ಬೆಳಗ್ಗೆಯಿಂದ ಸ್ವಲ್ಪ ನನಗೆ ಯಾಕೋ ಈ ಮಳೆ ಬಂತಲ್ಲ, ನನಗೆ ಏನು ಅಂದರೆ ನನ್ನ ಬಾಡಿಗೆ ಈ ಸಮ್ಮರ್ ಟೈಮೇ ಬೆಸ್ಟ್ ಅನಿಸುತ್ತೆ. ಒಂದು ಸ್ವಲ್ಪ ಸೆಕೆನೋ ಹೆಂಗೋ ಒಂದು ಫ್ಯಾನೋ ಅಥವಾ ಒಂದು ಕೂಲರ ಹಾಕ್ಕೊಂಡು ಕಾಲ ಕಳೆದು ಬಿಡ್ತೀನಿ. ಈ ಮಳೆಗಾಲ, ಈ ವಿಂಟರ್ ಬಂತು ಅಂದರೆ ನನಗೆ ಇವಾಗ ಮಗುಗೆ ಮುಂಚೆ ಈ ಪ್ರಾಬ್ಲಮ್ ಇರಲಿಲ್ಲ. ಇಬ್ಬರು ಮಕ್ಕಳಾದಮೇಲೆ ಒಂದು ಸ್ವಲ್ಪ ಏನೋ ಸೈನಸ್ ಥರ ಕೋಲ್ಡ್ ಬೇಗ ಆಗುತ್ತೆ, ಥ್ರಾಟ್ ಪೈನ್ ಇನ್ಫೆಕ್ಷನ್ ಆ ಥರ ಸ್ಟಾರ್ಟ್ ಆಗುತ್ತೆ. ಸೊ ಇದೆಲ್ಲ ಇಗ್ನೋರ್ ಮಾಡಿ. ನಾನು ಹಿಂದೆಗೆಲ್ಲ ಗೊತ್ತಲ್ಲ, ಕಂಟಿನ್ಯೂಸ್ 3 ಡೇಸಿಂದ ಮಳೆ ಬರ್ತಾ ಇದೆ ಇಲ್ಲಿ. ಮಕ್ಕಳು ಬಟ್ಟೆ ಅಂದಮೇಲೆ ಡೈಲಿ ನನ್ನ ಚಿಕ್ಕ ಮಕ್ಳದಂತೂ ಒಂದು 3ರಿಂದ 4 ಪೇರ್ ಬಿಚ್ಚಲೇಬೇಕು. ಒಂದು ಸತಿ ಫೀಡ್ ಮಾಡಿದೆ ಅಂದರೆ ಒಂದು ಕ್ಲಾತ್ ರಿಮೂವ್ ಮಾಡಲೇಬೇಕು. I mean ಅಷ್ಟು ಅವಳು ಇಲ್ಲಿ ಸ್ವಲ್ಪ ಸ್ಪ್ರೆಡಿಂಗ್ ಗಲೀಜು ಮಾಡ್ಕೋತಾಳೆ. ಸೊ ಹಾಗೆಯೇ ನಾನು ಏನು ಈ ಡೈಪರ್ ನೈಟ್ ಫುಲ್ ಹಾಕಿರ್ತೀನಿ ಅಂದ್ಬಿಟ್ಟು ಮಾರ್ನಿಂಗ್ ಒಂದು ಸ್ವಲ್ಪ ಒಂದು ಆಫ್ಟರ್ನೂನ್ವರೆಗೂ ಡೈಪರ್ನ ಕಮ್ಮಿ ಅವಾಯ್ಡ್ ಮಾಡ್ತೀನಿ. ಯಾಕಂದರೆ 24 ಅವರ್ಸ್ ಡೈಪರೇ ಹಾಕಿಬಿಟ್ರೆ ಸ್ವಲ್ಪ ರ್ಯಾಷಸ್ ಏನಾದರೂ ಆಗುತ್ತೆ ಅಂತ. ಸೊ ಚಡ್ಡಿ ಅಂತೂ ಈ ಮಳೆಗಾಲಕ್ಕೆ ಒಂದು 3-4 ಹೋಗಿರುತ್ತೆ ಅಷ್ಟೊತ್ತಿಗೆ, ಬೆಳಗ್ಗೆಯಿಂದ ಮಧ್ಯಾಹ್ನದ ಅಷ್ಟೊತ್ತಿಗೆ. ಸೊ ಎಲ್ಲ ಇಲ್ಲಿ ಒಣ, ಸೊ ಸ್ವಲ್ಪ ಲೈಟಾಗಿ ಮಿಷಿನ್ಗೆ ಹಾಕಿರ್ತೀನಲ್ಲ ಇದಿತ್ತು, ಸೊ ಇಲ್ಲೇ ಹಾಕ್ಕೊಂಡಿದ್ದೆ. ಸೊ ಬನ್ನಿ, ಯಾವ ರೀತಿ ಹೋಗುತ್ತೆ ನೋಡೋಣ.
ಮಜಾ ಬರುತ್ತೆ. ಕೈ ಎತ್ತಿನ, ಕೈ ಎತ್ತಿ. ಮಜಾ ಬರುತ್ತೆ.
ಪಾಪು ಎದ್ದೊಂತಾಳೆ ಮಗ್ನೆ. ಮಸಾಜ್ ಮಾಡ್ತಾ ಇದೆ ಅಲ್ವಾ, ಮಾಡಿಸ್ಕೊ. ನೋಡಲಿ, ಸ್ಲೋ ಫುಲ್ ಝೀರೋ ಝೀರೋ ಬೇಡ, ಒನ್ ಆ ಥರದಲ್ಲಿ ಇಡ್ರಿ ಸ್ಪೀಡು. ಏಯ್.
ಮಜಾ ಬರ್ತೈತೆ. ನೀನು ಹೇಳ್ಬೇಕು, ಪಪ್ಪ ಮಜಾ ಬರ್ತೈತೆ ಅಂತ. ಹೇಳು.
ಅದು ಯಾವ ಕಂಪ್ನಿ ರೀ ಹೇಳ್ರಿ, ಅದ್ರ ಬಗ್ಗೆ ಹೇಳ್ರಿ ಒಂದು ಸ್ವಲ್ಪ ನಮ್ಗೆ.
ಏನಕ್ಕೆ ಅದು?
ಇರು, ಕೈ ಬಿಡು, ಕೈ ಬಿಡು.
ಓಯ್ ರೀ, ಅದೇನಕ್ಕೆ ತಂದಿರೋದು ನೀವು?
ಹ್ಞೂ. ಮಸಾಜ್.
ಆ
ಮಸಾಜ್.
ಹೇಳು, ಏನಕ್ಕೆ ಮಸಾಜು?
Body massage.
ತೋರಿಸು ಅದೊಂದು ಸ್ವಲ್ಪ ನೀಟಾಗಿ ಡೀಟೇಲಾಗಿ ಹೇಳು ಅದ್ರ ಬಗ್ಗೆ ನೋಡೋಣ.
ಎದ್ದು
ಯಾವ ಬ್ರ್ಯಾಂಡ್ ಅದು? ಚಿನ್ನು ಇರು ಚಿನ್ನು, ಒಂದು ನಿಮಿಷ ಬ್ಲಾಗ್ ಮಾಡ್ತಿದ್ದೆ ಮಮ್ಮ.
ಯಾವುದು?
ನೀನು ಎದ್ದು.
ಹಾಂ.
ಅವಳು ಮಾಡ್ತಾಳಂತೆ ಇವಾಗ.
ಹ್ಞೂ, ಈ ಕಡೆ ಅಲ್ಲಿ ಅಲ್ಲಿ ನೋಡೋದು ಇದಾಯಿತು. ಈ ಕಡೆ ಬಾ ಹಿಂಗೆ. ಹಾಂ. ಹ್ಞೂ.
ನೀನು ತೀದು.
ಹ್ಞೂ, ಮಾಡಿ.
ವಾವ್, ನೋಡಿ ನಿನ್ನ ಮಗಳೇ ನಿಮಗೆ ಮಸಾಜ್ ಮಾಡಂಗಾಗಿದ್ದಾಳೆ. ವೈಫ್ ಬೇಡ ಇನ್ಮೇಲೆ ನಿಮಗೆ. ಒಂದು ಸ್ವಲ್ಪ ದಿನ ಆದರೆ ಎಲ್ಲ ನಿಮ್ಮ ಮಗಳೇ ಅಲ್ಲ ಮಗನೇ. ತೋರ್ಸೋದು ಹೆಂಗಿದೆ, ಹೆಂಗೆ ರೊಟೇಟ್ ಆಗ್ತಿದೆ?
ಇದು.
ರೊಟೇಟ್ ಆಗ್ತಿರೋ ತೋರಿಸು. ಸರಿ, ಪಪ್ಪಂಗೆ ಕೊಡು ಇವಾಗ, ಅದು ಹೇಳುತ್ತೆ ಏನಕ್ಕೆ ತಂದಿದ್ದೀವಿ ಅಂತ ನಾವು. ಅಯ್ಯೋ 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 ಅಯ್ಯೋ,
ಹ್ಞೂ, ಕೊಡು, ಇರು.
ನೀನು ರೊಟೇಟ್ ಮಾಡಬಾರ್ದು ಅದೆಲ್ಲ.
ಬಿಡು.
ತೋರಿಸ್ರಿ, ಅದು ಯಾವ ಬ್ರ್ಯಾಂಡ್ ತೋರಿಸಿ ಒಂದು ಸ್ವಲ್ಪ. ಹಿಂದೆಗಡೆ ನೇಮ್ ಇದೆಯಲ್ಲ, ಆಗೋರದ ಏನಿದು?
ಹ್ಞೂ.
ಅಗಾರು.
ಹ್ಞೂ.
ಹಾಂ, ಸ್ಪೀಡ್ ಇದೆಯಾ ಬಟನ್ಸು?
ಹ್ಞೂ.
ಎಲ್ಲೆಲ್ಲಿ ಮಾಡ್ಕೊಳ್ಳೋದು ಅಂತ ಹೇಳು ನೋಡೋಣ.
ಬಾಡಿ ಮಸಾಜ್ ಅಂದಮೇಲೆ ಎಲ್ಲೆಲ್ಲಿ ಮಾಡ್ಕೊಡೋದಂದ್ರೆ ಏನು?
<laughs> ಬಾಡಿ ಫುಲ್ಲಾ? ಫ್ರೆಂಡ್ಸ್, ಯಾರಿಗಾದ್ರೂ ಬಾಡಿ ಮಸಾಜರ್ ಎಲ್ಲೋ ಹೋಗಿ ಸುಮ್ಮನೆ ಅಷ್ಟೊಂದು ಕೊಟ್ಟು ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೊಂಬರೋ ಬದಲು ಮನೆಗೆ ಈ ಥರ ಒಂದು ತಂದಿಟ್ಟು. ಎಷ್ಟಕ್ಕೆ ಸಿಕ್ತೀರಿ ಇದು ರೀ?
ಹಾಂ ಹಾಂ ಹಾಂ, 900, 900.
ಎಷ್ಟು ಎಷ್ಟು? ಹಾಂ, 900. 900 ರುಪೀಗೆ ಮನೆಗೆ ಈ ಥರ ಒಂದು ತೊಗೊಂಬಂದು ಇಟ್ಕೊಂಡ್ರೆ ಸಂಡೇ ಸಂಡೇ ಒಳ್ಳೆ ಮಸಾಜ್ ಮನೇಲೇ ಹೆಂಡ್ತಿ ಹತ್ರ ಗಂಡ, ಗಂಡನ ಹತ್ರ ಹೆಂಡ್ತಿ ಮಾಡಿಸ್ಕೋಬೋದು. ನನ್ನ ಮಗಳು ನೋಡಿ ನನಗೆ ಕೆಲಸ ಕೊಡಲ್ಲ, ಅವಳೇ ಅವ್ರ ಪಪ್ಪಂಗೆ ಮಸಾಜ್ ಮಾಡ್ತಾ ಇದ್ದಾಳೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಸ್ಟ್ರೆಸ್ ಫ್ರೀ ಆಗುತ್ತೆ. ಮಸಾಜ್ ಅಂದರೆ ಗೊತ್ತಲ್ಲ ಏನೆಲ್ಲ ಅಡ್ವಾಂಟೇಜ್ ಇರುತ್ತೆ, ಸೊ ಹಂಗಾಗುತ್ತೆ. ನಾವು ತೊಗೊಂಬಂದಿದ್ವಿ, ಯಾಕಂದರೆ ನನಗೆ ಇಬ್ಬರು ಮಕ್ಕಳನ್ನು ಎತ್ಕೊಂಡು, ಅವಳನ್ನಂತೂ ಎತ್ಕೊಂಡು ಶೋಲ್ಡ್ರ್ ಪೇನ್ ಅಂತೂ ತುಂಬ ಬಂದಿತ್ತು. ಸೊ ಅದಕ್ಕೆ ಬೇಕಾಗಿತ್ತು ಅಂತ ನಾನು ಕೂಡ ತರಿಸ್ಕೊಂಡೆ.
ಸಾಕು, ಜಾಸ್ತಿ ಮಾಡಬೇಡ, ಕಮ್ಮಿ ಮಾಡು.
ಇದಿಷ್ಟು ಇದ್ರ ಡೀಟೇಲ್
ಹಾಂ, ಸಾಕು.
ನೋಡಿ ಫ್ರೆಂಡ್. ಈ ಥರ ಬಬಲ್ ಬಬಲ್ ಮುಟ್ಟಿದ್ರೆ ನೋಡಿ ಜುಮ್ ಅನ್ನುತ್ತೆ. ಅದನ್ನು ಈ ಥರ ಮಾಡಿದ್ರೆ ಆ ಮಾಲಲ್ಲೆಲ್ಲ ದೊಡ್ಡ ದೊಡ್ಡ ಚೇರ್ಗಳಲ್ಲಿ ಇರುತ್ತಲ್ಲ, ಆ ಥರ ಅಲ್ಲ ಇದು. ನೋಡಿ ಸೌಂಡ್ ಕೂಡ. ನಾನು ಸ್ವಲ್ಪ ನಾನು ತಗೊಂಬಂದಿರೋದು ನನಗೆ ಈ ಥರ ಶೋಲ್ಡ್ರ್ ಹತ್ರ ಸಖತ್ ಪೇಯ್ನ್ ಬರುತ್ತೆ. ಸೊ ಶೋಲ್ಡ್ರಿಗೆ, ಇಲ್ಲಿಗೆ, ಬೆನ್ನಿಗೆ, ಆಮೇಲೆ ಇವ್ರಿಗೆ ಅಂತೂ ಇಲ್ಲಿ ನಿಂತು ನಿಂತು ಸರ್ಜರಿ ಮಾಡೋ ಟೈಮಲ್ಲಿ ಇಲ್ಲಿ ಪೇಯ್ನು ಅಂತಾರೆ, ಅದಕ್ಕೆ ಇದು ತೊಗೊಂಬಂದಿದ್ದು. ನೋಡಿ ಹೆಂಗೆ ರೊಟೇಟ್ ಆಗುತ್ತೆ, ಈ ಥರ ರೊಟೇಟ್ ಆಗ್ತಾ ಇರುತ್ತೆ.
ಏನು ನಿನ್ನ ಪ್ರಾಬ್ಲಮ್? What's your problem? ಏನು ಹೇಳು? ಮನೇನ ಒಳ್ಳೆ ಮೆಸ್ಸಿಯಾಗಿ ಮಾಡ್ತೀಯ. ರೆಡಿಯಾಗಿ ಇದರಲ್ಲಿ ಪಾಪದು ಬಿಸಿನೀರು, ಮಳೆ ಬರ್ತಾ ಇದೆಯಲ್ಲ, ಸೊ ಬಿಸಿನೀರೆಲ್ಲ ತಗೊಂಡಿದ್ದೀನಿ, ವಾಟರ್ ಬಾಟಲೆಲ್ಲ. ಸೊ ಅಲ್ಲಿ ಹೋಗಿ ಸಿಗ್ತೀನಿ, ಬನ್ನಿ.
ಆ್ಯಕ್ಚುಲಿ ಇನ್ಮೇಲೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಸೊ ಶ್ರಾವಣದಲ್ಲಿ ನಾವು ಒಂದು ತಿಂಗಳವರೆಗೂ ಯಾವುದೇ ಥರ ನಾನ್ ವೆಜ್ ತಿನ್ನೋದಿಲ್ಲ. ಲಾಸ್ಟ್ ಇಯರು ನಾನು ಪ್ರೆಗ್ನೆಂಟ್ ಇದ್ದೆ, 9 ಮಂತಿಗೆ ಫೈನಲ್ ಪ್ರೆಗ್ನೆಂಟ್ ಅನ್ಕೋತೀನಿ ಈ ತಿಂಗಳಲ್ಲಿ. ಸೊ ಅವಾಗ ಏನಾಯಿತು, ಪ್ರೆಗ್ನೆಂಟಲ್ಲಿ ಕ್ರೇವಿಂಗ್ಸ್ ಇರುತ್ತಲ್ವ, ಸೊ ನೀನೇನು ಈ ವರ್ಷ ಇರಬೇಡ ಶ್ರಾವಣ, ನಾನೊಬ್ಬನೇ ಇರ್ತೀನಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಇದ್ದರು. ಸೊ ಹಂಗಾಗಿ ಈ ಸತಿ ಎಲ್ಲ ಸ್ಟ್ರಿಕ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ ನಾನು ಕೂಡ. ಸೊ ಹಂಗಾಗಿ ಇವತ್ತು ಚೆನ್ನಾಗಿ ತಿನ್ಕೊಂಬರೋಣ, ಇನ್ಮೇಲೆ ಶ್ರಾವಣ ಒಂದು ತಿಂಗಳವರೆಗೂ ಆ ಕಡೆ ತಿರುಗೂ ನೋಡೋದು ಬೇಡ, ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಅದೇ ಅಂದ್ಕೊಂಡೆ ಇವತ್ತು ಚೆನ್ನಾಗಿ ತಿನ್ನೋಣ ಅಂತಲೇ ಅನ್ಲಿಮಿಟೆಡ್ಗೆ ನಾನಿವತ್ತು ಬಾರ್ಬಿಕ್ಯೂ, ಅದು ಯಾವುದು ಅಂದರೆ A to B barbecue ಅಂತ ಬರುತ್ತಲ್ವ, ಸೊ ಅದಕ್ಕೆ ಬಂದ್ವಿ. ಒಂದು ಕಡೆ ಇಲ್ಲಿ ಏನು ವೆಜಿಟೇರಿಯನ್ಸ್ಗೂ ಇತ್ತು, ಬಟ್ ಆ್ಯಂಡ್ ನಾನ್ ವೆಜ್ಗೂ ಇತ್ತು. ಸೊ ಹಾಗೆಯೇ ಡೆಸರ್ಟ್ ಕೂಡ ಇತ್ತು ಲಾಸ್ಟಲ್ಲಿ. ಚೆನ್ನಾಗಿತ್ತು ಒಂಥರ ಇಲ್ಲಿ ಫುಡ್ ಎಲ್ಲ ನೋಡ್ಬೋದು. ಸೊ ಆಲ್ಮೋಸ್ಟ್ ಇಲ್ಲಿಗೆ ಏನು ಅಂದರೆ ಸ್ಟಾರ್ಟಿಂಗಲ್ಲಿ ವೆಯ್ಟ್ ಮಾಡಿಸಿದ್ರು, ಅದೇನೇ ಪ್ರಾಬ್ಲಮ್ ಆಗಿದ್ದು. ಏನಕ್ಕೆ ಅಂದರೆ ಇಲ್ಲಿ ಆಲ್ಮೋಸ್ಟ್ ನಾವಿಲ್ಲಿ ಬರಬೇಕು ಅಂದರೆ ಸೊ ಟೇಬಲ್ನ ಬುಕ್ ಮಾಡಿಕೊಂಡೇ ಬರಬೇಕು. ನೆಕ್ಸ್ಟ್ ಟೈಮ್ ನಾನು ಈ ಮಿಸ್ಟೇಕ್ ಮಾಡೋದಿಲ್ಲ. ಸೊ ನಿಮಗೂ ಏನಾದರೂ ಗೊತ್ತಿಲ್ಲ ಅಂದರೆ ಬಾರ್ಬಿಕ್ಯೂಸ್ಗೆ ಅದು ಅಬ್ಸಲ್ಯೂಟ್ ಅಂದರೆ AB ಅಬ್ಸಲ್ಯೂಟ್ ಅಂತ ಹೇಳ್ತಾರಲ್ಲ, A to B absolute ಅನ್ನೋದು ಅದು ಇದು.
ಇಲ್ಲಿ ನೋಡುತ್ತೆಲ್ಲ.
ಸೊ ಹೋಗ್ತೀವಿ ಅಂದರೆ ಟೇಬಲ್ ಬುಕ್ ಮಾಡ್ಕೊಂಡು ಹೋದರೆ ಬೆಸ್ಟ್ ಅನ್ಕೋತೀನಿ.
ನೋ ಭವಿಷ್ಯ, ಹಂಗೆಲ್ಲ ಮಾಡಬಾರ್ದು. ಹೆಂಗೆ ಮೊಮ್ಮಮ್ ಬೇಕು ಅಂತ ಕೇಳೋದು? ಅಲ್ಲೋಡ್ರಿ, ಮೊಮ್ಮಮ್ ಬೇಕು ಅಂದ್ರೆ ಹಿಂಗ್ ಬಡಿಬೇಕಂತೆ. ಹೆಂಗೆ ತೋರ್ಸು ಪಾಪಂಗೆ. <laughs> ಹಂಗ ಮೊಮ್ಮಮ್ ಬೇಕು. ಇಲ್ಲಿ ನೋಡಿ, ಇಲ್ಲಿ ಬಿಸಿ. ಆ ಆ ಹೆಂಗೆ ಹೆಂಗೆ ಬಡಿಯೋದ್ ಮೊಮ್ಮಮ್ ಬೇಕು ಅಂತ ಹಿಂಗ? ಮೊಮ್ಮಮ್ ಮೊಮ್ಮಮ್. ಇಲ್ಲಿ ಏನೇನ್ ಬೇಕು ನಿಂಗೆ?
ಇಲ್ಲಿ ಏನಂದರೆ ಆಲ್ಮೋಸ್ಟ್ ಎಲ್ರೂ ಬರ್ಡೇ ಪಾರ್ಟಿ ಸೆಲೆಬ್ರೇಷನ್ಸೇ ಇತ್ತು. ಸೊ ಡ್ಯಾನ್ಸ್ ಆಗಿರ್ಬೋದು, ಮುಂದೆ ಡ್ಯಾನ್ಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದೀನಿ. ಸೇಮ್ ಟೇಬಲ್ನ ಬುಕ್ ಮಾಡ್ಕೊಂಬಂದು ಫುಲ್ ಫ್ಯಾಮಿಲಿ ಗೆಟ್ ಟುಗೆದರಲ್ಲಿ ಕೇಕ್ ಕಟ್ ಮಾಡಿಸೋದು. ನಾವು ಇವತ್ತು ಬಂದ್ವಿ, ನಮ್ಮ ಕಣ್ಮುಂದೆನೂ ಒಂದು 5 ಟೇಬಲಲ್ಲಿ 5 ಮೆಂಬರ್ಸ್ ಬರ್ಡೇ ಸೆಲೆಬ್ರೇಷನ್ ಆಯಿತು. ಸೊ ಎವ್ರಿ ಬರ್ಡೇಗೂ ಅಥವಾ ಎಲ್ಲರದ್ದು ಈ ಪ್ರತಿಯೊಬ್ಬರು ಬರ್ಡೇ ಎವ್ರಿ ಒನ್ ಅನ್ನೋದನ್ನು ಎವ್ರಿ ಅಂತಿದ್ದೀನಿ, ಪ್ರತಿಯೊಬ್ಬರು ಬರ್ಡೇಗೂ ಕ್ಲ್ಯಾಪ್ಸ್ ಮಾಡಿಸಿ, ಮೀನ್ಸ್ ಕೇಕ್ ಕಟ್ಟಿಂಗ್ ಮಾಡಿಸಿ, ಸಾಂಗ್ ಹಾಕಿ ಜೋರಾಗಿ. ಸೊ ಎಲ್ಲರೂ ಸೇರಿ ಕ್ಲ್ಯಾಪ್ ಹಾಕಿ ಸೆಲೆಬ್ರೇಟ್ ಮಾಡ್ತಾಯಿದ್ದು. ಸೊ ನಾನಿವಾಗ ಫುಡ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹೇಗಿತ್ತು ಏನು ಅಂತ ಕೊನೇಲಿ ನಾನು ನಿಮಗೆ ರಿವ್ಯೂ ಕೊಡ್ತೀನಿ, ಓಕೆನಾ?
ಫಸ್ಟ್ ಟೈಮ್ ಇದು ಟ್ರೈ ಮಾಡೋಣ ಅಂತ ನೋಡ್ತೀನಿ. ನಾನು ಹಿಂಗೆ ತಿನ್ನಿಸ್ತೀನಿ ಫಸ್ಟು.
ನಿನ್ನೆ ನಾನು ತಿಂದೆ, ಎರಡನೇ ಸಲ ನಾನು ತಿಂತಿರೋದು.
Not bad, ಆಲೂಗೆಡ್ಡೆ ಇದ್ದಂಗೆ ಐತೆ. ಭವಿಷ್ಯ, ಬೇಗ ಬೇಗ ತಿನ್ಬೇಕು ಭವಿಷ್ಯ, ಮೊಬೈಲ್ ಬಿಟ್ಟು.
ಮಲ್ಕೋತಲೇನೆ ಈಗ.
ಚೆನ್ನಾಗಿದ್ರೆ ತಿನ್ಸು ನನಗೆ ಸ್ವಲ್ಪ. ಚೆನ್ನಾಗಿದ್ಯಾ?
ಇದೆಲ್ಲ ಫ್ರೂಟು.
ಫ್ರೂಟಾ? ಇದು ಟಿಶ್ಯೂ ಪೇಪರ್ ಇಸ್ಕೊ ಭಯ, ಟಿಶ್ಯೂ ಪೇಪರ್ ಇದು.
ಫೈನಲಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಅನ್ಲಿಮಿಟೆಡ್ ಚೆನ್ನಾಗಿ ಕೂಡ ಇತ್ತು, ಎಲ್ಲ ವೆರೈಟಿ ತುಂಬಾ ಸಿಗುತ್ತೆ, ವರ್ತ್ ಅಂತಲೇ ಹೇಳ್ಬೋದು. ಹಾಗೇನೆ ನಾನಿವಾಗ ತಿಂತಾ ಇರೋದು ಪೈನಾಪಲ್ ಬಾರ್ಬಿಕ್ಯೂದು, ಪೈನಾಪಲ್ದು ಮಾಡಿದರು. ಈ ಪನ್ನೀರು, ಪೈನಾಪಲ್ಲು ಇದು ಅದಕ್ಕೆ ಮೀನ್ಸ್ ನಾವು ತಿಂತೀವಲ್ಲ ಅದಕ್ಕಿಂತ ನಾನ್ ವೆಜ್ಗಿಂತ ಇದೇ ಚೆನ್ನಾಗಿತ್ತು ಅನ್ನಿಸ್ತಿತ್ತು. ಅಷ್ಟು ಒಂಥರ ಪೈನಾಪಲ್ನ ಮಾಡಿದರು, ಸಖತ್ತಾಗಿತ್ತು ಪೈನಾಪಲ್ಲು ಮತ್ತು ವಾಟರ್ ಮಿಲನ್ನು. ಹಾಗೆಯೇ ಇನ್ನೊಂದೇನು ಪನ್ನೀರ್ದು ಏನೋ ಮಸಾಲೆ ಎಲ್ಲ ಹಾಕಿ ಪೈನಾಪಲ್ ಈ ಕಡೆ ಸ್ವೀಟ್ನೆಸ್ ಇತ್ತು, ಸ್ಪೈಸಿ ಇತ್ತು, ಒಂಥರ ಗ್ರೀನ್ ಚಿಲ್ಲಿದು ಫ್ಲೇವರ್ ಇತ್ತು, ಸಖತ್ತಾಗಿತ್ತು ಅದು ಬರ್ನಿಂಗ್ ಆಗಿರೋದೆಲ್ಲ. ಸೊ ಫೈನಲಿ ನಮ್ಮದೆಲ್ಲ ಆಯಿತು ತಿಂದಿದ್ದು. ಫೈನಲಿ ಲಾಸ್ಟಲ್ಲಿ ಕೊನೆಗೆ ನಾವು ಸ್ವಲ್ಪ ಮೀನ್ಸ್ ಇದು ಊಟನೂ ಅಂದರೆ ಇಷ್ಟೊತ್ತು ನಾವು ಬರೀ ಬಾರ್ಬಿಕ್ಯೂದು ಏನಿರುತ್ತೋ ಅದರಲ್ಲಿ ಸುಟ್ಟು ಮಾಡೋ ಅಂಥದ್ದನ್ನು ತಿಂದ್ವಿ. ಲಾಸ್ಟಲ್ಲಿ ಸ್ವಲ್ಪ ನಾನು ಒಂದು ರೋಟಿ ಹಾಗೆಯೇ ರೈಸು ಮತ್ತು ಈ ಥರ ಸ್ವಲ್ಪ ಕರೀಸ್ಗಳು, ಮಟನ್ನು ಚಿಕನ್ ಕರೀಸ್ ಎಲ್ಲ ಹಾಕ್ಕೊಂಡು ಟೇಸ್ಟ್ ನೋಡ್ತಾ ಇದ್ವಿ.
ಹೆವಿ ಆಯ್ತು. ಹೆವಿ ಆಯ್ತು ಒಂಚೂರು.
ಸೊ ತುಂಬ ಅಂದರೆ ತುಂಬಾ ವರ್ತು. ಅಬ್ಸಲ್ಯೂಟ್ ಬಾರ್ಬಿಕ್ಯೂ ಏನಾದರೂ ನೀವು ಹೋಗ್ತೀವಿ ಅಂದರೆ ಎಲ್ಲ ತುಂಬಾ ಬ್ರಾಂಚಸ್ ಇದೆ. ಸೊ ವರ್ತ್ ಅಂದರೆ ವರ್ತು ಪರ್ ಪರ್ಸನ್ ಅಂದರೆ ಅದು ಯಾವ ರೀತಿ ಇರುತ್ತೆ ಅಂದರೆ ಅನ್ಲಿಮಿಟೆಡ್ ಎಬೋ 799, ಅಲ್ಲಿಗೆ 800 ಎಬೋ ಪ್ಯಾಕೇಜ್ ಅನ್ನೋ ಥರ ಇರುತ್ತೆ.
ಬಿರಿಯಾನಿ ಚೆನ್ನಾಗಿದೆ ನೋಡು.
ಸೊ ನಾವು ನಮ್ಮ ಒಂದು ಟೇಬಲ್ನ ಫೈನಲಾಗಿ ಲಾಸ್ಟಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ, ನಮ್ದು ಏನೆಲ್ಲ ತಿಂದಿರ್ತೀವೋ ಅದ್ರ ಮೇಲೆ ಒಂದು ಪ್ಯಾಕೇಜ್ 800 to 1000ವರೆಗೂ ಅವರು ಬಿಲ್ಲಿಂಗ್ ಮಾಡ್ತಾರೆ. ಸೊ ನಮ್ಮದು ಬಂದುಬಿಟ್ಟು ನಾವೇನು ಅಷ್ಟೊಂದು ಜಾಸ್ತಿ ಏನೂ ತಿಂದಿರಲಿಲ್ಲ. ಸೊ 900 900 ಅಷ್ಟಾಗಿತ್ತು. ಸೊ 1800 ಸಮ್ GST ಅಷ್ಟನ್ನು ಪೇ ಮಾಡಿದ್ವಿ. ಸೊ ಎಷ್ಟು ವರ್ತ್ ಅಂದರೆ ಇಷ್ಟೊಂದು ವೆರೈಟಿ, ಅದರಲ್ಲೂ ಸೀ ಫುಡ್ ಆಗಿರ್ಬೋದು, ಎಲ್ಲ ಥರ ವೆರೈಟಿ. ಆಮೇಲೆ ಅದೇನು ಫ್ರಾನ್ಸ್ ಅಂತೂ ನಾನು ಫಾರ್ the first time ನಾನು ಸೀ ಫುಡ್ ಯಾವತ್ತೂ ತಿನ್ನಲ್ಲ, ನನಗೆ ಅದ್ರದ್ದು ಅದೇನೋ ಫ್ಲೇವರು ಸ್ಮೆಲ್ಲು ಇಷ್ಟನೇ ಆಗಲ್ಲ.
ಇದೇನ್ ಬೋನ್ ಒಳಗಿರುತ್ತೆ.
ಸೊ ಬಟ್ ನಾನಿವತ್ತು ಇಲ್ಲಿ ಬಂದಿರೋದಕ್ಕೆ ಟ್ರೈ ಮಾಡೋಣ ಅಂತೇಳಿ ಪ್ರೋಟೀನು ಅಂತ ಹೇಳಿ ಟ್ರೈ ಮಾಡಿದ್ದೆ.
ತೋರ್ಸು ಇಲ್ಲಿ, ಚೆನ್ನಾಗಿದ್ಯಾ? ತೋರ್ಸು ಹೆಂಗೆ. ಎಮ್ಮಿ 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 ಎಮ್ಮಿ.
ಸೊ ನಮ್ಮದು ಇವತ್ತು ಆಯಿತು. ನಾವು ಬಂದಿದ್ದು ಲಂಚ್ಗೆ ಬಂದಿದ್ವಿ. ಸೊ ಇವಾಗೆಲ್ಲ ರೈಸ್ ತಿಂದು ಇಲ್ಲಿ ನೋಡ್ಬೋದು ಡ್ಯಾನ್ಸ್ ಕೂಡ, ಅಂದರೆ ಬರ್ಡೇಸ್ ಇರುತ್ತಲ್ಲ ಯಾರಿಗಾದ್ರೂ, ಅವ್ರದ್ದು ಬರ್ಡೇ ಸೆಲೆಬ್ರೇಷನ್ಗೆ ಈ ರೀತಿ ಡ್ಯಾನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಸ್ವಲ್ಪ ಚೆನ್ನಾಗಿತ್ತು ಒಂಥರ ಎನ್ವಿರಾನ್ಮೆಂಟ್, ಹೋಟೆಲ್ದು ಸುತ್ತ ಸರೌಂಡು ಒಂಥರ ಫುಲ್ ಎಂಜಾಯ್ ಮಾಡಿಕೊಂಡು ಸಖತ್ತ ಟೈಮ್ ಸ್ಪೆಂಡ್. ನಾವು ಮಧ್ಯಾಹ್ನ ಹೋಗಿರೋರು ಸಂಜೆ ಆಯಿತು ಬರೋ ಅಷ್ಟರಲ್ಲಿ, ತಿನ್ಕೊಂಡು ಅಲ್ಲಿ ಎಂಜಾಯ್ ಮಾಡಿಕೊಂಡು ಎಲ್ಲದನ್ನು. ಒಂದು ಕಡೆ ಬಂದುಬಿಟ್ಟು ಡ್ರಿಂಕ್ಸ್ ಕೌಂಟ್ರ್ ಆ ಸೈಡಲ್ಲಿ ಅದಿತ್ತು ಅಂತಾರೆ, ಬಟ್ ನಾವೇನು ಆ ಕಡೆ ಹೋಗಲಿಲ್ಲ, ನೋಡಿಲ್ಲ, ಮಾಡಿಲ್ಲ. ಸೊ ನನಗಂತೂ ಇವರಿಗೆ ರೇಟಿಂಗ್ಸ್ ಕೇಳಿದ್ರು, ನಾನಂತೂ 5 ಔಟ್ ಆಫ್ 5 ಕೊಟ್ಟಿದ್ದೀನಿ. ಯಾಕಂದರೆ ಫುಡ್ಡು ಕೂಡ ಚೆನ್ನಾಗಿತ್ತು, ವರ್ತ್ ಕೂಡ, ನಾವು ಪೇ ಮಾಡಿರೋದಕ್ಕೆ ಯಾವುದೇ ಥರ ಮೋಸ ಇಲ್ಲ.
ಹಾಗಾಗಿ ಪ್ಲಸ್ ನಾವೇನಾದರೂ ಜ್ಯೂಸು ಆ ಥರ ತಗೋತೀವಿ ಅಂದರೆ ಎಕ್ಸ್ಟ್ರಾ ಚಾರ್ಜಸ್ ಆಗಿರುತ್ತೆ. ಸೊ ಫೈನಲಿ ನನ್ನಿಬ್ಬರು ಮಕ್ಕಳು ಕೂಡ ಇವತ್ತು ಎಂಜಾಯ್ ಮಾಡಿದ್ರು. ಕ್ರ್ಯಾಂಕಿ ಆಗಿರೋದು, ಅಳೋದು ಏನೂ ಮಾಡಲಿಲ್ಲ. ಯಾಕಂದರೆ ಅಲ್ಲಿ ಸೌಂಡು, ಮ್ಯೂಸಿಕ್ಕು ಎಲ್ಲ ಎಂಜಾಯ್ ಮಾಡ್ಕೊಂಡು ಇಬ್ಬರೂ ನಮಗೆ ಚೆನ್ನಾಗಿ ಊಟ ಮಾಡೋದಕ್ಕೂ ಕೂಡ ಬಿಟ್ಟರು. ನನ್ನ ದೊಡ್ಡ ಮಗಳು ಕೂಡ ಇಷ್ಟ ಆಯಿತು ಫುಡ್ ಬಂದುಬಿಟ್ಟು. ಸೊ ಹೀಗೆ ಇವತ್ತು ನಮ್ಗೆ ನಾಳೆಯಿಂದ ಸ್ಟ್ರಿಕ್ಟ್ಲಿ ನಾವು ಏನು ಇದನ್ನು ಶ್ರಾವಣ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತಿಗೆ ಎಂಡ್ ಮಾಡ್ತೀವಿ ಇದನ್ನು. ಹೀಗೆ ಎಲ್ಲ ಆಯಿತು, ಮುಗಿಸ್ತು. ಫೈನಲಿ ನಾವು ಲಾಸ್ಟಲ್ಲಿ ಸ್ವಲ್ಪ ಸ್ವೀಟ್ಸು ಮತ್ತು ಇದು ಗುಲಾಬ್ ಜಾಮೂನ್ ಆ ಥರ ಐಸ್ ಕ್ರೀಮು. ಇವಾಗ ನಾನು ತಗೊಂಡೆ ಪಾನ್ ಐಸ್ ಕ್ರೀಮ್ ಅಂತ. ಏನು ಲಾಸ್ಟಲ್ಲಿ ಪಾನ್ ಕೊಡ್ತಾರಲ್ವ, ಅದಕ್ಕೆ ಅವರು ಐಸ್ ಕ್ರೀಮು ಸ್ವೀಟ್ ಪಾನ್ ಅಂತಿರುವಲ್ಲ, ಅದನ್ನು ಅವರು ಒಂಥರ ಐಸ್ ಕ್ರೀಮ್ ಜೊತೆಗೆ ಸ್ವೀಟ್ ಪಾನ್ನ, ಎಲೆ ಅಡಿಕೆ ಹೇಳಬೇಕು ಅಂದರೆ ಪಾನು, ಸ್ವೀಟ್ ಪಾನ್ನ ಐಸ್ ಕ್ರೀಮ್ ಜೊತೆಗೆ ಈ ರೀತಿ ಮಿಕ್ಸ್ ಮಾಡಿ ಮಾಡಿ ಕೊಟ್ಟರು.
Can I have pan ice cream?
ಅದೊಂಥರ ಸಕ್ಕತ್ತಾಗಿತ್ತು. ಫೈನಲಿ ನಮ್ಮದು ಐಸ್ ಕ್ರೀಮ್ ಜೊತೆಗೆ ಒಂದು ಜಿಲೇಬಿ ಎಲ್ಲ ಎಂಡ್ ಮಾಡ್ಕೊಂಬಂದ್ವಿ.
ಚಿನ್ನು ಬಾ, ಟಾಟ ಮಾಡು.
ಅಪ್ಪ ಮಕ್ಳು ತಿಂದಿರೋ ಹಂಗ್ ಬರ್ಬೇಕು ತಿನ್ನೋರು.
ಹಾ, ಅದೇ ನೋಡು.
ಈ ಅಪ್ಪ ಮಕ್ಳು ತಿಂತಿರೋ ಹಂಗ್ ಬರ್ಬೇಕು.
ಹಾ, ನಾನು ಅವ್ರದೇನೋ ನೋಡ್ತಾ ಇದ್ದೆ. ಹೋಗೋಣವಾ ಭವಿಷ್ಯ? ಅವಳಿಗೆ ಒಂದು ಐಸ್ ಕೊಡ್ತೀನಿ ನೋಡ್, ಕೋನ್ ಐಸ್ ತಿನ್ಕೊಂಡು ನಡೀತಾಳೆ. ಇನ್ನೊಂದು ಕೋನ್ ಐಸ್
ತಗೋ ಒಂದು.
ಹಿಡ್ಕೊ.
ಇರು, ಐಸ್ ಕ್ರೀಮ್ ತಗೋತೈತ್ ಮಮ್ಮ. ಬಲೂನ್ ಇಸ್ಕೊ.
ಅಲ್ಲಿ ಹೋಗು, ಬಲೂನ್ ಇಸ್ಕೊ ಹೋಗು. ತಿನ್ನು. ಹೊರಗೆ ಹೋದ್ರೆ 45 ರೂಪಾಯಿ. ಲಾಸ್ಟ್ ಅಲ್ಲಿ ಫೈನಲ್ ಟಚ್. ಬಲೂನ್ ಅನ್ನಲ್ಲ ತಾವು ಕೈಲಿ ಇಟ್ಕೋ. Thank you ಹೇಳು. ಇಸ್ಕೊಂಡ್ಮೇಲೆ thank you ಅನ್ಬೇಕು.
ನಾನು ನಿನ್ಗೂ ಒಂದು ಕೊಡ್ತೇನೆ.
ವಾವ್.
Say bye, Sunday finish. Friends, ಹೋಟೆಲ್ಗೆ ಹೋಗಿ ಬಂದ್ವಿ. ಸೊ ಬಂದೆ, ಏನು ತೊಗೊಂಬಂದಿದ್ದೀನಿ ಅಂದರೆ ಹೊರಗೆ ಇಟ್ಟಿದ್ದೀನಿ, ಇನ್ನೂ ತೊಗೊಂಬಂದಿಲ್ಲ. ಸೊ ಇಲ್ಲಿ ನೋಡಿ, ಇದೇನು ಅಂದರೆ ಈ ಕಬ್ಬಿಣದ ಐರನ್ದು ತವಾ ತೊಗೊಂಬಂದಿದ್ದೀನಿ ದೋಸೆಗೆ. ಪ್ಲಸ್ ಈ ಟೇಬಲ್ ಮೇಲೆ ಮೀನ್ಸ್ ಟೇಬಲ್ ಕ್ಲಾತ್ ಬೇಕಿತ್ತು, cover type, dining table cover. So ಅದನ್ನು ತೊಗೊಂಬಂದೆ. ಸೊ ಫ್ರೆಂಡ್ಸ್, ಅದೇ ನೋಡೋದ್ರೆಲ್ಲ ಹೋಗಿ ಬಂದಮೇಲೆ ನಾನು ಅಲ್ಲಿ ಬರ್ತಾ ಒಂದು ಹಂಚು ತೊಗೊಂಡಿದ್ದೀನಿ, ಕಬ್ಬಿಣದ ಐರನ್ದು. ಸೊ ತೋರಿಸ್ತೀನಿ, ನೋಡ್ಬೋದು. ನಾನು ಹೇಳಿದ್ದೀನಿ, ದೋಸೆ ಏನಾದರೂ ಇದರಲ್ಲಿ ಬರಲಿಲ್ಲ ಅಂದರೆ ನಿಮಗೆ ವಾಪಸ್ ಕೊಡ್ತೀನಿ ಅಂತ. ಈ ಥರ ಇದೆ ನೋಡಿ, ವೆಯ್ಟ್ ಇದೆ ಗಾಯ್ಸ್, ಸಖತ್ ವೆಯ್ಟ್ ಇದೆ. ಅಮ್ಮ, ಎಷ್ಟು ವೆಯ್ಟ್ ಇದೆ ಗೊತ್ತಾ? ಈ ತವ ಲೈಟ್ ವೆಯ್ಟ್ ಇರ್ತಾವಲ್ಲ ನಮ್ಮವು ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು, ಅದು ಮೇಲೆ ಕೆಮಿಕಲ್ ಕೋಟಿಂಗ್ ಇರುತ್ತೆ ಅಂತಾರೆ ಅಂದ್ಬಿಟ್ಟು ನಾನು ಈ ಸರ್ತಿ ಐರನ್ದು ಹುಡ್ಕೊಂಡು ಹೋಗಿ ತೊಗೊಂಬಂದಿದ್ದೀನಿ. ಸೊ ನೋಡಿ, ಹಿಂಗೈತೆ. ಇದರಲ್ಲಿ ಫಸ್ಟ್ ದೋಸೆ ಪ್ರಯೋಗ ಮಾಡಿ ಏನಾದರೂ ಬರಲಿಲ್ಲ ಅಂದರೆ ತಗೊಂಡಾಗ ಯಪ್ಪಂಗೆ ಹಿಂಗೆ ಒದ್ಬಿಟ್ಟು ಕೊಟ್ಟು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಯಾಕೆ do like and share please. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, bye.